ಲಾ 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 ಲಾ. ಹಲೋ, ಯಾರು? ಚಿನ್ನು, ನಾನು ಕಣವ ಅಮ್ಮ. ಮೂರ್ಬೋದಿಂದ ಹೇಳ್ತೇನೆ, ನೀವು ಒಳ್ಳೆ ಮಾತಲ್ಲಿ ಫೋನ್ ಕಟ್ ಮಾಡಿ ನೀನು. ಅದೇ ಕವ್ವ ಚಿನ್ನು, ಇದಕ್ಕೆ ಹಿಂಗೆಲ್ಲ ಮಾತಾಡಿಯ ನೀನು? ಬೇಡ ಕಣವ, ಹಿಂಗೆಲ್ಲ ಮಾತಾಡ್ಬೇಡ. ಮಾತಾಡ್ದಾನೆ ಮುತ್ತಿಕ್ಬೇಕಾ ನಿನ್ಗೆ? ಬೈದಾನೆ ಆಡ್ದಾನೆ. ಒಳ್ಳೆ ಗಣಂದರಿ ಕೆಲಸ ಮಾಡಿದ್ಯಲ್ಲ ನೀನು. ನಿನ್ನಿಂದ ಒಳ್ಳೆ ನೆಮ್ಮದಿ ಸಿಕ್ಕದ್ ನನಗೆ ಅಲ್ವಾ? ನಿನ್ ಕೂಡ ನಗ್ನಗಿ ತಲಗಿಸ್ಕೊ ಮಾತಾಡ್ಬೇಕು ನಾನು. ಅವ ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಸುಮ್ಮನೆ ಮಡ್ಗಮ್ಮ ಫೋನ ನೀನು. ನನ್ ಕೋಪ ಬರ್ಸ್ಬೇಡ ನೀನು.
ಚಿನ್ನು, ಯಾಕವ, ಯಾಕೆ ಹಿಂಗೆಲ್ಲ ಮಾತಾಡಿಯ ನೀನು? ಯಾಕೆ ಹಿಂಗೆಲ್ಲ ಮಾತಾಡಿ ಮನ್ಸಿಗೆ ಬೇಜಾರು ಮಾಡಿಯವ ನೀನು? ನಾನು ಏನು ಮಾಡೋಣ ಚಿನ್ನು? ನನಗೆ ಇರಕ್ಕೆ ಆಯ್ತಲ್ಲ. ನೀನು ಹೆಂಗೆ ಸೊಳ್ಳೆ ಕೈಲಿ ತಿಗಣೆ ಕೈ ಕಚ್ಚಿಸ್ಕೊಳಕ್ ಆಯ್ಕಿಲ್ಲ ಅಂತ ಜೈಲಿಂದ ಬೇಲ್ ತಕ ಬಂದು ಹಂಗೆಲ್ವ ನನಗೂ ಅಲ್ಲಿ ಇರಕ್ಕೆ ಆಯ್ತಲ್ಲ ಕಂಚಿನ್ನು, ಅದಕ್ಕೆ ತಪ್ಪಿಸ್ಕೊ ಬಂದ್ಬಿಟ್ಟೆ.
ಹ್ಞೂ, ನೀನೇ ತಪ್ಪಿಸ್ಕೊ ಬಂದ್ಬಿಟ್ಟಿದ್ದಿ. ಈಗ ನಾನು ಅನ್ಭವಿಸ್ತೀನಿ ಅಲ್ವಾ? ಅಮ್ಮ, ಸುಮ್ಮನೆ ಮಡ್ಗು ಫೋನ ನೀನು, ಪದೇ ಪದೇ ಮಾಡಬೇಡ ನೀನು. ಯಾರ ನಂಬರ್ ಇದು?
ನಾನು ಇಲ್ಲಿ ಫೋನ್ ಬಳಸ್ತಾ ಇಲ್ಲ ಕಣವ. ಹ್ಞೂ, ನಾನು ಫೋನ್ ಬಳಸ್ತಾ ಇಲ್ಲ. ಸುಬ್ಬ ಸುಬ್ಬ ಅಣ್ಣನ ಅರೆಸ್ಟ್ ಮಾಡ್ಬಿಟ್ಟಿದಾರಂತೆ, ನನಗೆ ಫೋನ್ ಮಾಡಿದ.
ಹ್ಞೂ, ಅದೇನು ಅರೆಸ್ಟ್ ಮಾಡಿದಾರಂತಲ್ಲ, ನೀನ್ ಯಾಕೆ ಫೋನ್ ಮಾಡಕ್ ಹೋಗಿದ್ದೆ ಅಣ್ಣಂಗೆ? ನಿನಗೆ ಮಾಡಕ್ಕೆ ಕೆಲಸ ಇಲ್ಲ ನಿನಗೆ? ಈಗ ಅವ್ರ ಮನೆ ಜಗಳಸ್ಬೇಕಾ? ಅವರಿಂದ ಎಷ್ಟೋ ನಾವು ಎಷ್ಟೋ ಸತಿ ಎಷ್ಟು ಸಹಾಯ ಮಾಡೋರ ನೆನ್ಕೋಬೇಕು ತಾನೇ.
ಅಯ್ಯೋ, ಏನು ಮಾಡೋದು ಚಿನ್ನು, ಬಾಡಿಗೆಗುವೆ ಅಡ್ವಾನ್ಸ್ಗೂ ದುಡ್ಡು ಇದ್ದಿದ್ದಿಲ್ಲ, ಬಾಡಿಗೆ ಮನೆ ಮಾಡ್ಕೊಂಡಿನಿಲ್ಲ ಅಲ್ಲಿಗೆ. ಅದಕ್ಕೆ ಸುಮ್ಮನೆ ಮಾತಾಡ್ದೆ ಬೇರೆಯವ್ರು ನಂಗೆ. ಅವನು 30,000 ರೂಪಾಯಿ ಹಾಕಿದ, ಅಡ್ವಾನ್ಸ್ಗೆ 25,000 ರೂಪಾಯಿ ಹೋಯ್ತು. ಈಗ ಒಂದು ತಿಂಗಳಿಂದ ಖರ್ಚು, ದಿನಸಿ ಸಾಮಾನು, ಪಾತ್ರೆ, ಅದು ಇದು ಅಂದ್ಕೊಂಡು ದುಡ್ಡೇ ಸಾಲ್ತಾ ಇಲ್ಲ ಕಂಚಿನ್ನು. ಭಾಳ ಹಿಂಸೆ ಆಗೋಗದೆ. ಬಾಡಿಗೆ ಕಟ್ಟಲಿಲ್ಲ ಅಂದರೆ ನಾಳೆ ಕೊನಾರ್ದು ಮನೆ ಖಾಲಿ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟಾಳೆ ಓನರು. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಚಿನ್ನು. ನಿಜಕ್ಕೂ ಭಾಳ ಹಿಂಸೆ ಆಗ್ಬಿಟ್ಟದೆ ಕಣವ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರ ಬೀಳ್ತೀನಿ. ಒಂದು 20,000 ರೂಪಾಯಿ ದುಡ್ಡಿದ್ರೆ ಇಲ್ಲೇ ಅಣ್ಣಂದು ಅಕೌಂಟ್ ನಂಬರ್ ಹೇಳ್ತೀನಿ ಅಂಗಡಿಯವ್ರದ, ಅವ್ರಿಗೆ ಹಾಕು ಚಿನ್ನು, ನಾನು ಕೊಡ್ತೀನಿ ನಿನಗೆ.
ಆ ಮಡಿಕಂಡ್ ಕುಂತೀನಿ ನಿನಗೆ ದುಡ್ಡ ಕೊಡಕ್ಕೆ ನಾನು ಹೇಳ್ತಾರನೆ, ನಾನು ಹೇಳ್ತಾರನೆ. ಸರಿಯಾಗಿ ಹೇಳ್ತಿದ್ದೇನೆ. ಕೆಲ್ಸಕ್ಕೆ ಹೋಯ್ತಿದ್ದಾನಮ್ಮ ನಾನು? ಎಲ್ಲಿಗೆ ಹೋಯ್ತಿದ್ದಾನಮ್ಮ ನಾನು? ಕೆಲಸ ಗಿಲ್ಸಕ್ಕೆ ಹೋಯ್ತಿದ್ದಾನ ನಾನು? ನೋಡು, ಫೋನೇ ಮಾಡಬೇಡ ನೀನು. ನಿನ್ನಿಂದವ ನಮ್ಗೆ ನೆಮ್ಮದಿಲ್ದಂಗೆ ಆಗದೆ. ಪೊಲೀಸ್ನವ್ರು 16 ಸತಿ ಫೋನ್ ಮಾಡಾರಂತೆ, ನಿಮ್ಮ ಮತ್ತೆ ಸಿಕ್ಕುದ್ಲ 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 ಅನ್ಕೊಂಡು. ಅವ್ರು ಬಂದ್ಬಿಟ್ಟು 2 ದಿವಸ ಏನು ಹೊಸಿ ಬೇಜಾರು ಮಾಡ್ಕೊಳ್ಳಿಲ್ಲ. ನಿಮ್ಮ ಅತ್ತೆ ಸಿಕ್ಕುದ್ಲ ಸಿಕ್ಕುದ್ಲ ಅನ್ಕೊಂಡು ಫೋನ್ ಮಾಡ್ತಾರೆ ಅನ್ಕೊಂಡು, ಕೆಲಸ ಮಾಡೋರ್ ಮುಂದ್ಗಡೆ ಅವಮಾನ ಆಯ್ತದೆ ನಮ್ಮ ಫ್ರೆಂಡ್ಗಳ ಮುಂದ್ಗಡೆ ಎಲ್ಲ ಅನ್ಕೊಂಡು ಅವರು ನೆನೆಯಿಂದ ನನ್ಗೆ ಸರಿಯಾಗಿ ಮಾತನೇ ಆಡ್ತಿಲ್ಲ. ನೀ ನೋಡಿದ್ರೆ ಹಿಂಗೆ ಆಡ್ತೀಯಲ್ಲಮ್ಮ ನೀನು. ನನ್ನ ಫೋನ್ಗಿನ್ ಮಾಡಬೇಡ ನೀನು. ನೋಡು, ನೀನು ಏನೋ ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ನಾನೇ ಇಟ್ಕೊಟ್ಬಿಡ್ತೀನಿ ನಿನಗೆ. ಪೊಲೀಸ್ನವ್ರಿಗೆ ಹೇಳ್ತೇವೆ, ಏನು ಎತ್ತ ತಾಯಿಗೆ ಮೋಸ ಮಾಡಬೇಡ್ದು ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ನಾನು ಸುಮ್ಮನಿರೋದು ನಾನು.
ಚಿನ್ನು, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ ಕಂಚಿನ್ನು. ನನಗೆ ಒಸಿ ಹಿಂಸೆ ಆಗಿಲ್ಲ ಚಿನ್ನು, ಹೊಟ್ಟೆಗೂ ಇಲ್ಲ ಕಂಚಿನ್ನು.
ನನಗೆ ಭಾಳ ಹಿಂಸೆ ಆಗ್ಬಿಟ್ಟದೆ ಕಣ್ ಚಿನ್ನು. ಜೈಲ್ಗೂ ಹೋಗಕ್ಕೆ, ವಾಪಸ್ ಹೋಗಿ ಶರಣಾದ್ರೆ ತಿರ್ಗಾ ಶಿಕ್ಷೆ ಬೇರೆ ಜಾಸ್ತಿ ಮಾಡಾರಂತಲ್ಲ. ಅತ್ತಾಗೂ ಹೋಗಂಗಿಲ್ಲ, ಇತ್ತಾಗೂ ಬಿಡಂಗಿಲ್ಲ, ನಂಗೆ ಕುಂತದೆ ಚಿನ್ನು ನನಗೆ.
ಅನ್ಬೋಸು ಅನ್ಬೋಸು, ನಿನ್ ಜೊತೆ ಸೇರ್ಕೊಂಡು ನನ್ನ ಜೀವನನ ಹಾಳು ಮಾಡ್ಕೊಂಡಿದ್ದೆ ನಾನು. ಈಗ ಹೆಂಗೋ ಸದ್ಯಕ್ಕೆ ಹೆಂಗೋ ನನಗೊಂದು ಜೀವನ ಸಿಕ್ಕದೆ, ಅದನ್ನು ಹಾಳ್ಗೆಡ್ಬೇಡ ಕಣಮ್ಮ ನೀನು. ಫೋನ್ ಮಾಡಿ ಫೋನ್ ಮಾಡಿ ನೀನು ಯಾವುದೇ ಕಾರಣಕ್ಕೂ ನನಗೆ ಫೋನ್ ಮಾಡಬೇಡ. ನೀನು ಫೋನ್ ಗೀನ್ ಮಾಡ್ಬಿಟ್ಟು ಆಮೇಲೆ ನಮ್ಮ ಸಂಸಾರ ಹಾಳು ಮಾಡಬೇಡ ನೀನು. ನೀನು ಫೋನ್ ಗೀನ್ ಮಾಡ್ಬೇಡ ಕಣಮ್ಮ. ನೀನು ಫೋನ್ ಗೀನ್ ಮಾಡೋದು ಅವ್ರಿಗೆಲ್ಲ ಗೊತ್ತಾದ್ರೆ ನಿಜಕ್ಕೂ ನನ್ನ ಜೈಲ್ಗೆ ಹಾಕ್ತಾರೆ. ನಿನ್ ಜೊತೆಗೆ ಬಂದಿರೋ ನಾನು ಮುದ್ದೆ ಮುರ್ಕೊಂಡು ನಿಂದ ಅಮ್ಮ ನಿನ್ನ ಕಾಲ್ಗಾರ ಬೀಳ್ತೀನಿ, ನಂಗೆ ಫೋನ್ ಮಾಡ್ಬೇಡ ನೀನು. ಫೋನ್ ಮಾಡ್ಬಿಟ್ರೆ ಮಾತ್ರ ನಾನು ದೇವ್ರಣೆಗೂ ನಾನು ಹಿಂಗೆ ಮಾಡ್ತಾಳೆ ಅಂತ ನಾನು ನಂಬರ್ ಕೊಟ್ಬಿಡ್ತೀನಿ ನಾನು. ನೀನು ಯಾವ ಫೋನ್ ಮಾಡ್ತೀಯ ಅದನ್ನ ಮಾಡಿರ್ಬೇಡ ನೀನು. ನಿನ್ನ ಜೀವನ ಹೆಂಗಿರೋದಂಗೆ ನೋಡ್ಕೋ. ಎಲ್ಲರೇ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸ್ಕೊಂಡು ಒಳ್ಳೆ ವಿವೇಕ ಹೇಳ್ಕೊಂಡು ನೀನು ಬಂದಿದ್ರೆ ಇವತ್ತು ನಮ್ಮ ಜೀವನ ಯಾಕೆ ಈ ಥರ ಆಗಬೇಕಾಗಿತ್ತು? ಇವತ್ತು ಒಂದಲ್ಲ ಅಂತ ಅವ್ರ ಮಾತ್ಕೊಳ ಕೇಳಿ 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 ಸಾಕಾದಂಗೆ ಆಗದೆ ನಮಗೆ.
ಚಿನ್ನು, ನೀನು ಹಂಗೆ ಅನ್ಬಿಟ್ರೆ ಹೆಂಗವ? ನನಗೆ ಯಾರಿದ್ದರು ನಿಮ್ಮ ಅಪ್ಪ ಮೂರ್ವ ಸರಿಯಾಗಿದೆ. ನಾನು ಯಾಕೆ ಹಿಂಗೆ ಆಗ್ಬೇಕಾಗಿತ್ತವ? ನಾನು ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ಹೇಳಿ? ಈ ವಯಸ್ಸಲ್ಲಿ ಇನ್ನೊಬ್ಳು ಕಟ್ಕೊ ಬಂದು ಕುಣ್ಸ್ಕೊಂಡವನೇ ಅವನೇ. ನಿಮ್ಮ ಅಪ್ಪನ ಸರಿಯಾಗಿದ್ದಾನ? ಅವ್ನು ಸರಿಯಾಗಿದ್ರೆ ನನ್ನ ಜೀವನ ಯಾಕೆ ಹಿಂಗೆ ಆಯ್ತಿತ್ತು?
ಅಮ್ಮ, ಅಪ್ಪ ಸರಿಯಾಗಿದೆ. ನಿನಗೆ ಏನು ಅಪ್ಪ ಏನು ಕಮ್ಮಿ ಮಾಡಿತೀರ? ಕೆಲಸ ಮಾಡ್ಕೊ ಮಾಡ್ಕೊ ಬಂದು ದಿವಸಕ್ಕೆ 1000 ರೂಪಾಯಿ, ದಿವಸಕ್ಕೆ 1000 ರೂಪಾಯಿ ಅನ್ಕೊಂಡು ಒಂದು ಒಂದು ಭಾನುವಾರ ರಜೆ ಆಗ್ತಾನೆ ಕೆಲಸ ಮಾಡಿ ಮಾಡಿ ದುಡ್ಡು ತಂದು ಕೊಡ್ತಿದ್ದಿಲ್ವಾ? ಏನು ಕಮ್ಮಿ ಮಾಡಿತ್ತು? ನೀನು ಕರಿಬಾರ್ದು ಕರಿಯೋದಲ್ದ ನನ್ನೂ ಜೊತೆಗೆ ಹಾಕೊಂಡು ನನ್ನ ಚೆಂಗ್ಳಿಗೆಡೋದೆ ನೀನು. ನೋಡಮ್ಮ, ಈಗ ಹೆಂಗೋ ನನ್ನ ಗಂಡನ ಕೊಟ್ಟೆ ಮಗಿನ ಕೊಟ್ಟೆ ನೆಮ್ಮದಿಯಾಗಿ ಇವ್ನಿ. ಮಧ್ಯದಲ್ಲಿ ನೀನು ಬಂದು ನಮ್ಮ ಜೀವನ ಹಾಳು ಮಾಡಬೇಡ ನೀನು. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ದೇವ್ರಾಣಗೂ ಹೇಳ್ತೀನಿ ನಾನು, ಪೊಲೀಸಂಗೆ ನಾನೇ ಹಿಡ್ಕೊಡ್ತೀನಿ ನಿನ್ನ. ಸುಮ್ಮನೆ ಮಡಗು ಫೋನ. ಎತ್ತು ತಾಯಿಗೆ ನಾನು ಮೋಸ ಮಾಡಬೇಡ್ದು ಅನ್ಕೊಂಡು ನಾನು ಸುಮ್ಮನಿರೋದು ನಾನು. ನಿಮ್ಮ ಕೂಟೆಲ್ಲ ಆಡ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಳಕ್ ಆಯ್ಕಿಲ್ಲ. ಮಡ್ಗಮ್ಮ, ಸುಮ್ಮನೆ ಫೋನ ಮಾಡ್ಗಿಡ್ಬೇಡ ನೀನು.
ಚಿನ್ನು, ನಿನ್ ಕಾಲ್ ಕಟ್ಕತ್ತೀನಿ ಕಣವ, ಅನ್ಬೇಡ ಕಣವ. ಊಟ ಉಂಡೆ 3 ದಿವಸ ಆಗದೆ ಕಣ್ ಚಿನ್ನು ನಾನು.
ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ? ನಾನು ಇರ್ಬೇಡ್ದ, ನಾನು ಜೀವ ಮಡಿಕೊಂಡು ಇರ್ಬೇಡ್ದಮ್ಮ. ನಿನಗೆ ಹೇಳ್ತಾರದು ಅರ್ಥ ಆಯ್ತಲ್ವಾ? ನೆನ್ನೆಯಿಂದ ನೀನು ಅಳಿಮಯ್ಯ ಕೋಪ ಮಾಡ್ಕೊಂಡು ನನ್ ಕೊಟ್ಟು ಮಾತಾಡಿಲ್ಲ ಕಣಮ್ಮ. ಇಲ್ಲೂ ನೆಮ್ಮದಿರ ನನಗೆ, ಅಲ್ಲೂ ನೆಮ್ಮದಿರ ನನ್ಗೆ. ಏನು ಅಂತ ಮಾಡನೆ? ಹೆಂಗೋ ಸದ್ಯಕ್ಕೆ ಅಪ್ಪ ಬೇಲ್ ಮೇಲೆ ನಾನು ಬಿಡ್ಸ್ಕೊ ಬಂದದೆ. ಈಗ ಅಪ್ಪನು ಚಿಕ್ಕಮ್ಮನು ಅಷ್ಟು ಬಗ್ಗೆ ಅಂತ ಹೇಳೋರೆ, ಆಮೇಲೆ ಪೊಲೀಸ್ನವರು ಹೇಳೋರೆ. ಇನ್ನೊಂದ್ಸತಿ ನೀನು ಅದು ಇದು ಅನ್ಕೊಂಡ್ರೆ ತಿರ್ಗಾ ನೀನು ಪರ್ಮನೆಂಟಾಗಿ ಜೈಲ್ಗೆ ಹಾಕ್ಬಿಡ್ತೀವಿ, ಬೇಲು ಗಿಲ್ ಸಿಗಕ್ಕಿಲ್ಲ ಅಂತ. ನಿನ್ ಜೊತೆ ನಾನು ಬರ್ಲಿ ಅಂತವ? ಎಲ್ಲಾರು ನನ್ನ ಮಗಳಾರು ನೆಮ್ಮದಿಯಾಗಿರ್ಲಿ ಅನ್ನೋದು ನಿನ್ ಬಾಯಲ್ಲಿ ಬತ್ತಿಲ್ಲ ನೋಡು. ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಕುಂತಿದ್ದೀಯಲ್ಲ ನೀನು. ಏ, ಹೇಳೋದು ಅರ್ಥ ಆಯ್ಕಿಲ್ವಮ್ಮ ನಿನ್ಗೆ? ಎಲ್ಲ ಹೊರಗಡೆ ಹೋಗಾರೆ ಬಂದ್ಗಿಂದ್ರೆ ಆಮೇಲೆ ನನ್ನ ಮನೆಯಿಂದ ಹಚ್ಕೊ ಒದ್ದೋಡಿಸ್ತಾರೆ. ಮಡ್ಗಮ್ಮ, ಸುಮ್ಮನೆ ಫೋನ ನೀನು ಪದೇ ಪದೇ ಮಾಡಬೇಡ ನೀನು.
ಚಿನ್ನು, ನಾನು ಏನು ಮಾಡೋಣ ಚಿನ್ನು? ನಾನು ಏನು ಮಾಡೋಣವ? ನನಗೆ ಏನು ಮಾಡಬೇಕು ಒಂದು ಗೊತ್ತಾಯ್ತಾ ಇಲ್ಲ ಚಿನ್ನು.
ಥೂ ಅಮ್ಮ, ನಿನ್ನಿಂದ ನಾನೇ ಇರ್ಬೇಡ್ದು ಕಣಮ್ಮ. ನಿಜವಾಗ್ಲೂ ಬದುಕಕ್ಕೆ ಆಸೆನೇ ಇಲ್ಲಮ್ಮ ನನಗೆ. ದೇವ್ರಣಗುವೆ ನನಗೆ ನಿಜವಾಗ್ಲೂ ಸತ್ತೋಗ್ಬಿಟ್ರು ಸಾಕು ಅನ್ನಂಗೆ ಆಗ್ಬಿಟ್ಟದೆ.
ಆ ಮಗಿಗೋಸ್ಕರ ನಾನು ಜೀವ ಕೈ ಹಿಡ್ಕೊಂಡು ಸುಮ್ಮನಿರೋದು. ಎಂತೆಂತೆ ಮಾತಾಡ್ತಾನೆ ಗೊತ್ತಮ್ಮ ನನಗೆ, ಹೆಂಗೆ ಹೆಂಗೆ ಮಾತಾಡ್ತಾನೆ ಗೊತ್ತು ನನಗೆ. ನಾನು ಮಾಡಿರೋ ತಪ್ಪಿಗೆ ನನಗೆ ಚುಚ್ಚಿ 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 ಮಾತಾಡ್ತಾನೆ. ನಾನು ತಪ್ಪು ಮಾಡಿರೋದ್ಕಲ್ಲ ನಾನು ಹಿಂಗೆ ಮಾತಾಡೋದು ಅನ್ಕೊಂಡು ನಾನು ಅಲ್ಲಿ ಕಚ್ಕೊಂಡು ನಾನು ಸುಮ್ಮನಿರೋದು ನಾನು ಗೊತ್ತಾ? ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಆ ಮಗಿನ ಮಕ ನೋಡ್ಕೊಂಡು ಇನ್ನೂ ನಾನು ಬದುಕಿವ್ನಿ ನಾನು. ಇನ್ನಾದ್ರು ಯಾವತ್ತೂ ಸಾಯ್ಬೇಕಾಗಿತ್ತು. ಇನ್ನು ಸಾಯಂಗೆ ಮಾಡಬೇಡ ನೀನು, ನಿನ್ ಕೈ ಮುಗಿದ್ಬಿಡ್ತೀನಿ. ನೀನು ಸುಮ್ಮನೆ ಇದ್ಬಿಡು ನೀನು. ಮಡಗು ಫೋನ, ನೀನು ಮಾಡ್ಬೇಡ ಕಣಮ್ಮ ನಿಂದ ಅಮ್ಮಯ್ಯ. ನೀನು ನಿಜಕ್ಕೂ ನಮಗೆ ಒಳದೆ ಬಯಸೋದಾದ್ರೆ ನೀನು ಇನ್ನು ಫೋನ್ ಗಿನ್ ಮಾಡಬೇಡ ನೀನು. ಹೋಗೋದಿದ್ರೆ ನೀನು ಸುಮ್ಮನೆ ಹೋಗಿ ಜೈಲಿಗೆ ಸರೆಂಡರ್ ಆಗು. ಅಲ್ಲಾರು ಊಟ ತಿಂಡಿ ಎಲ್ಲ ಸಿಗ್ತದೆ ನಿನಗೆ.
ಏನ್ ಚಿನ್ನು, ಏನವ ಹಿಂಗಂತ ಇದ್ದಿ ನೀನು? ಅಲ್ಲ, ಎತ್ತು ತಾಯಿನೇ, ನೀನು ಜೈಲ್ಗೆ ಹೋಗುವಂತೀರ ನೀನು?
ಇದೊಳ್ಳೆ ಸರಿ ಆಯ್ತಲ್ಲ. ಈಗ ನೀನು ಹೋಗ್ಬೇಡ, ನಾನೇ ಹೋಯ್ತೀನಿ ಅಂದ್ಬಿಟ್ಟು ಈಗ ನೀನು ಸಹಾಯ ಮಾಡ್ಬಿಟ್ಟು ನಾನು ನಿನ್ನ ಜೊತೆ ಬರಬೇಕು, ಎಲ್ಲ ಬೇಜಾರಾಯ್ತಾ ಇರಬೇಕು. ಅದಕ್ಕೆ ನನ್ನ ಜೊತೆ ಕರ್ಕೊಂಡು ಹೋಗೋದಂತ ಹಂಗಾಡ್ತಿದ್ದೀನಿ ನೀನು. ಏ ಅಮ್ಮ, ಸುಮ್ಮನೆ ಮಡ್ಗಮ್ಮ ಫೋನ್. ನೀನು ಫೋನ್ ಗಿನ್ ಮಾಡಿದ್ರೆ ದೇವ್ರಾಣೆಗೂ ಅಮ್ಮ, ನಾನು ಹೇಳ್ತೀನಿ ಕೇಳು. ನಿಜವಾಗ್ಲೂ ನಾನು ನಿನ್ನ ಹೋಗ್ಬಿಟ್ಟು ನಾನೇ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮ ಅಮ್ಮ ಹಿಂಗೆ ಫೋನ್ ಮಾಡಿ ಮಾಡಿ ಹಿಂಗೆ ಟಾರ್ಚರ್ ಕೊಡ್ತದೆ ಅಂದ್ಬಿಟ್ಟು ನಾನು ಒಂದು ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ನಿನ್ನ ಲೈಫ್ ಲಾಂಗ್ ಈಚೆ ಬರಬಾರ್ದು ನೀನು, ಹಂಗೆ ಮಾಡೋದು ನಾನು ನಿನ್ನ. ಅಯ್ಯೋ ಅಪ್ಪ, ನಮಗೆ ಕರ್ಮ ಬಂದ್ಬಿಡ್ತದೆ. ಎಲ್ಲರೇ ಮಗಳು ಒಳ್ಳೆ ಬುದ್ಧಿ ಹೇಳ್ಕೊಂಡು ಒಳ್ಳೆ ಜೀವನ ನನ್ನ ಮಗಳದಾಗ್ಲಿ ಅನ್ನೋದು ಆಸೆ ಮಾಡ್ತಾರೆ ಯಾರಾದ್ರೂ. ನೀನು ಒಂದ್ ದಿವ್ಸ ಆ ಥರ ಆಸೆ ಮಾಡಲಿಲ್ಲ ಬಿಡು. ನಮ್ದು ಹೆಂಗಾರ ಅಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸ್ತಾ ಇಲ್ಲ. ನೀನು ಈಗ ನಿಂಗೆ ಫೋನ್ ಮಾಡಿದ್ಯಲ್ಲ ನೀನು, ನನ್ಗೆ ನಾನು ನಿನ್ನ ಜೊತೆ ಫೋನ ಮಾತಾಡ್ತಾರೆ ಗೊತ್ತಾದ್ರೆ ನನ್ನ ಸುಮ್ಮನೆ ಬಿಟ್ಟಾರ? ದಿವ್ಸಕ್ಕೆ ನಾಲ್ಕು ಸತಿ ಫೋನ್ ಮಾಡಾರಂತೆ ಅವ್ರಿಗೆ. ನಿಮ್ಮ ಅತ್ತೆ ಸಿಕ್ಕಿದ್ಲ, ಬಂದ್ ಗಿಂದಳ, ಕಳಿಸಿ ಕಳಿಸಿ, ನಿಮ್ಗೆ ನಿಮಗೆ ತೊಂದರೆ ಆಯ್ತದೆ, ಬಂದರೆ ಇಸ್ಕೋಬೇಡಿ ಅಂತ. ಈಗ ನಾನು ನಿನ್ ಕೂಡ ಫೋನ ಮಾತಾಡ್ತಾ ಇರೋದು ಅವ್ರಿಗೆ ಗೊತ್ತಾದ್ರೆ ನನ್ನ ಬಿಟ್ಟಾರವ, ನನ್ನ ಹೇಳ್ಕೊಂಡು ಹೋಗಿತ್ತಾರೆ. ನಾನು ನಿಜಕ್ಕೂ ನಿನ್ನ ಸ್ವಲ್ಪ ಜೈಲ್ಗಿಲ್ ಹೋಯ್ಕಿಲ್ಲ, ನಾನು ಏನೋ ಮಾಡ್ಕೊಂಡು ನಿಗತ್ಕೊಬಿಡ್ತೀನಿ ಅಷ್ಟೇ ನಾನು. ಪದೇ ಪದೇ ನೀನು ಟಾರ್ಚರ್ ಗಿರ್ಚರ್ ಕೊಡ್ಬೇಡ ನೀನು. ಸುಮ್ಮನೆ ಒಳಗು ನೀನು, ಫೋನ್ ಗಿನ್ ಮಾಡ್ಬೇಡ ನೀನು ನನಗೆ. ಎಷ್ಟು ಸತಿ ಹೇಳ್ಬೇಕು? ಆಯ್ತು ಬಿಡು ಚಿನ್ನು, ಆಯ್ತು ಬಿಡು. ಇರು ನೀನೇ ಇರೋ ಅಚ್ಚುಕಟ್ಟಾಗಿ. ನಾನು ಸತ್ರು ಸಿಕ್ಕಿಲ್ಲ ನಿಮಗೆ, ನಿಮ್ಮ ನಿಮ್ಮ ಸ್ವಾರ್ಥಿಗಳು ಕತೆ ನೀವು. ಚೆನ್ನಾಗಿರು. ಆಯ್ತು, ಮಡ್ತೀನಿ ಬಿಡು. ಕುಯ್ ಕುಯ್ ಕುಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.